Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ರಿಲ್ಯಾಕ್ಸೇಷನ್ ಮ್ಯೂಸಿಕ್. ತುಂಬ ಜನ ನನಗೆ ಮೆಸೇಜ್ ಮಾಡಿ, DM ಮಾಡಿ ಹೇಳ್ತಾಯಿದ್ರು, ಹಾಗೆಯೇ ಕಮೆಂಟ್ಸಲ್ಲೂ ಹೇಳ್ತಾಯಿದ್ರು, ಮೇಡಮ್ ಇವತ್ತು ನನಗೆ ತುಂಬ ಬೇಜಾರಾಗಿದೆ, ಅಳು ಬರೋಂಗಾಗ್ತಾಯಿದೆ, I am feeling alone ಅನ್ನುವಂಥದ್ದು. ಸೊ ನೀವೇನಾದರೂ ಆ ಥರದ ಫೀಲಿಂಗ್ಸಲ್ಲಿ ಇದ್ದರೆ ಅಥವಾ ನಿಮಗೆ ಬೇಜಾರಾಗ್ತಾಯಿದ್ರೆ ಅಥವಾ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂತಂದರೆ ನಾನು ಇಲ್ಲಿ ಒಂದು ಮ್ಯೂಸಿಕ್ನ ಪ್ಲೇ ಮಾಡಿದ್ದೀನಿ. ಆ್ಯಂಡ್ ಇದರಲ್ಲಿ ಲೈಟ್ ಕೋಡೆಡ್ಸ್ನ ಆ್ಯಡ್ ಮಾಡಿ ಈ ಒಂದು ಮ್ಯೂಸಿಕ್ನ ನಾನು ರಿಚಾರ್ಜ್ ಮಾಡಿದ್ದೀನಿ. ನೀವು ಯಾವಾಗ ಇದನ್ನು ಪ್ಲೇ ಮಾಡಿ ಕೇಳ್ತಿರೋ ಆವಾಗ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮ ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ. ಸೊ ದಯವಿಟ್ಟು ಈ ಒಂದು ಮ್ಯೂಸಿಕ್ನ ಕೇಳಿ whenever you are feeling alone ಅಥವಾ ಡಿಪ್ರೆಸ್ಡ್ ಅನ್ನಿಸ್ತಾ ಇದೆ ಅಥವಾ ಅಳು ಬರಂಗೆ ಆಗ್ತಿದೆ. ಓಕೆ, not even ಅದೇ ರೀಸನ್ಗೆ ಅಂತಲ್ಲ, it's an relaxing music ಅಂತಲೇ ಹೇಳಬಹುದು. ಯಾವಾಗೆಲ್ಲ ನಿಮಗೆ ರಿಲ್ಯಾಕ್ಸೇಷನ್ ಬೇಕು ಅಂತ ಅನಿಸುತ್ತೋ ಅಥವಾ ಮೆಡಿಟೇಷನ್ ಮಾಡಬೇಕು ಅಂತ ಅನಿಸುತ್ತೋ ಅಥವಾ ನನಗೆ ಯಾರ ಡಿಸ್ಟರ್ಬೆನ್ಸು ಬೇಡ, ನನ್ನ ಟೈಮ್ ನನಗೆ ಕೊಡಬೇಕು ಸೆಲ್ಫ್ ಲವ್ಗೋಸ್ಕರ ಅಂತ ನೀವೇನಾದರೂ ಮ್ಯೂಸಿಕ್ ಹುಡುಕ್ತಾ ಇದ್ದರೆ this is it. So ಇದನ್ನು ನಾನು ವೀಣೆಯಲ್ಲಿ ಪ್ಲೇ ಮಾಡಿರೋವಂಥದ್ದು. ಸೊ ಇದನ್ನು ಕೇಳೋದ್ರಿಂದ ನಿಮ್ಮ ಮೈಂಡು ರಿಲ್ಯಾಕ್ಸ್ ಆಗತ್ತೆ. ಹಾಗೆಯೇ ಇದನ್ನು ಕೇಳ್ದಾದ್ಮೇಲೆ ನಿಮಗೆ ಅಳು ಬರ್ಬೋದು, ಖುಷಿ ಆಗಬಹುದು, ರಿಲ್ಯಾಕ್ಸ್ ಫೀಲ್ ಆಗಬಹುದು. No need to worry, it's all about healing. Let us start.